ಇಪ್ಪತ್ತ ಎರಡನೇ ತಾರೀಕು ಅಖಂಡ ಕರ್ನಾಟಕ ಬಂದ್, ಗಡಿನಾಡಿಗಾಗಿ, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಕನ್ನಡ ಶಕ್ತಿ ಪ್ರದರ್ಶನ, ಕನ್ನಡಿಗರ ಕೂಗು ದೆಹಲಿಗೆ ಮುಟ್ಟಬೇಕು, ಕನ್ನಡದ ಶಕ್ತಿ ದೇಶಕ್ಕೆ ಗೊತ್ತಾಗಬೇಕು. ಸಂಪೂರ್ಣ ಕರ್ನಾಟಕ ಬಂದ್ ಇಪ್ಪತ್ತೆರಡು, ಸಂಪೂರ್ಣ ಕರ್ನಾಟಕ ಬಂದ್. ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು. ಹಿಂದಿ ಬೇಡವೇ ಬೇಡ, ಹಿಂದಿ ಬೇಡವೇ ಬೇಡ. ಮೇಕೆದಾಟ್ ಆಗಲೇಬೇಕು, ಮೇಕೆದಾಟ್ ಆಗಲೇಬೇಕು. ಇಡೀ ಕರ್ನಾಟಕದಲ್ಲಿ ಎಂದೆಂದು ಕಂಡರಿಯದಂಥ ಬಂದ್ ಆಗಲೇಬೇಕು. ಇಡೀ ಕರ್ನಾಟಕದ ಪ್ರತಿ ಜಿಲ್ಲೆಗಳು, ಗಡಿನಾಡು, ಹೊರನಾಡು ಎಲ್ಲ ಕಡೆ ಬಂದ್ ಆಗಲೇಬೇಕು. ಪ್ರಶ್ನೆ ಇಲ್ಲವೇ ಇಲ್ಲ. ಬಂದ್ ಯಾರಿಗಾಗಿ? ಕನ್ನಡಕ್ಕಾಗಿ. ಬಂದ್ ಯಾರಿಗಾಗಿ? ಕನ್ನಡದ ಶಕ್ತಿ. ಬಂದ್ ಯಾರಿಗಾಗಿ? ಕರ್ನಾಟಕಕ್ಕಾಗಿ. ಆ ದೃಷ್ಟಿಯಿಂದ ಬಂದ್ ಕನ್ನಡಿಗರ ಬಂದ್, ಬಂದ್ ಕರ್ನಾಟಕದ ಬಂದ್.